ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಚಿಕ್ಕಪೇಟೆ ಶಾಪಿಂಗ್ ಹೋಗಿದ್ದೆ ಮೊನ್ನೆ. ಸೊ ಮನೆ ಕಟ್ಟಿಸ್ತಾ ಇದೀವಲ್ಲ, ಸ್ವಲ್ಪ ಐಟಮ್ನ ತಗೊಂಡ್ಬಂದಿದೀನಿ. ಸೊ ನಿಮ್ಗೂ ತೋರ್ಸೋಣ ಅಂತ. ಸೊ ಟೋಟಲ್ ಐಟಮ್ ನನಗೆ ಸೇರಿ ಎಲ್ಲ 30,000 ಬಿಲ್ ಆಯ್ತು. ಸೊ ಈ 30,000 ಅಲ್ಲಿ ನಾನು ಏನೇನು ವಸ್ತುಗಳನ್ನ ತಗೊಂಡ್ಬಂದಿದ್ದೀನಿ ಅಂತ ಸೊ ನಿಮ್ ಮುಂದೆ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ ನೋಡಿ. ನಾನ್ ತಂದಿರುವಂತಹ ಐಟಮ್ ಬಂದ್ಬಿಟ್ಟು ಜಾಗ್ವಾರ್ ಕಂಪ್ನಿದು. ಓಕೆ, ಫಸ್ಟ್ ನಾನು ನಿಮಗೆ ತೋರಿಸ್ಬೇಕಾಗಿದ್ದು most think dry water set. So ಇವಾಗ ಸಿಟಿಗಳಲ್ಲಿ ಬಹಳಷ್ಟು ಜನ ಈ ವಾಟರ್ ಸೆಟ್ ನ ಹಾಕಿಸ್ಕೊಂತಿದ್ದಾರೆ. ಸೊ ಸಿಟಿಯಲ್ಲಿ ಸ್ವಲ್ಪ ಫೇಮಸ್. ಎಲ್ಲಾ ವಾಟರ್ ಸಹ ಅಂದ್ರೆ ಬಿಸಿನೀರು, ತಣ್ಣೀರು ಮತ್ತೆ ಮಾಮೂಲ್ ವಾಟರ್ ಎಲ್ಲ ಒಂದೇದ್ರಲ್ಲಿ. ಮೊದ್ಲು ನಾವು ತಿರುಗ್ತಾ ಇದ್ವಿ. ಸೊ ಇವಾಗ ಹಂಗಲ್ಲ, ಚೇಂಜ್ ಆಗಿದೆ. ಒಂದ್ ನಿಮಿಷ ತೋರಿಸ್ತೀನಿ, ತೋರ್ಸಿದ್ರೆ ಐಡಿಯಾ ಬರುತ್ತೆ. ಇದು ಓಕೆನಾ, ಇದು ಡ್ರೈ ವಾಟರ್ ಸೆಟ್ ಅಂತ ಕರೀತಾರೆ. ಅಂತ ಈ ನಟ್ನ ಬಿಚ್ಚಿದ್ರೆ ಇದು ರಿಮೂವ್ ಮಾಡ್ಬಿಟ್ಟು ಫಿಕ್ಸ್ ಮಾಡ್ತಾರೆ ವಾಟರ್ಗೆ. ಸೊ ಮಾಮೂಲ್ ವಾಟರು ಅದು ಮತ್ತೆ ಕೋಲ್ಡ್ ಮಿಕ್ಸ್ ಆಗಿರೋ ವಾಟರ್ ಬರುತ್ತೆ ಒಂದೇ ಟ್ಯಾಬ್ ಅಲ್ಲಿ. ಸೊ ನಿಮ್ಗೆ ತೋರಿಸ್ತೀನಿ ಇದು ಸೆಟ್ ಹೇಗಿದೆ ಅಂತ. ಈ ತರ ನಿಮ್ ಮೇಲೆ ಸೆಟ್ ಮಾಡಿದಾಗೂ ಸಹ ಈ ತರ ರಬ್ಬರ್ ಕೊಟ್ಟಿರ್ತಾರೆ ಅದಕ್ಕೆ. ಮತ್ತೆ ಈ ತರ ಚೆನ್ನಾಗ್ ಪ್ಯಾಕಿಂಗ್ ಇದೆ ಜಾಗ್ವಾರ್ ಕಂಪ್ನಿದು. ಸೊ ರನ್ನಿಂಗ್ ಅಲ್ಲಿ ಇದೆ ಕಂಪ್ನಿ, ವ್ಯಾರಂಟಿನೂ ಸಹ ಚೆನ್ನಾಗಿದೆ, ನೀವು ನೋಡಿರ್ತೀರಾ. ಸೊ ಈ ತರ ಸುಮ್ನೆ ಈ ತರ ಪ್ರೆಸ್ ಮಾಡಿದ್ರೆ ಹಾಟ್ ವಾಟರ್ ಬೇಕಾ, ಕೋಲ್ಡ್ ವಾಟರ್ ಬೇಕಾ, ಎರಡು ಮಿಕ್ಸ್ ಬೇಕಾ, ಸೊ ಅದು ಇದು ಸೆಟ್ ಒಂದೇ. ಮತ್ತೆ ಇದು ಸಹ ಕೊಟ್ಟಿದ್ದಾರೆ ಫಿಕ್ಸ್ ಮಾಡೋದು. ನೋಡಿ, ನಿಮ್ಗೆ ಸೆಟ್ ಮಾಡಿದ್ಮೇಲೂ ಸಹ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಸದ್ಯ ಇದು ಟ್ರೆಂಡಿಂಗ್ ಅಲ್ಲಿ ಇದೆ ಅಂತ ಹೇಳಿದ್ರು. ನಾವು ಕೆಳಗಡೆ ಮನೆಗೆ ಮಾಮೂಲ್ ವಾಟರ್ ಮಾಮೂಲ್ ಹಾಕೊಂಡಿದೀವಿ ಮಿಕ್ಸ್, ಈ ಮೇಲ್ಗಡೆ ಇದು ಹಾಕ್ಸೋಣ ವೆರೈಟಿ ಆಗಿರುತ್ತೆ ಅಂತ. ಸೊ ಇಷ್ಟಪಟ್ಟು ತಗೊಂಡ್ಬಂದೆ. ಸೊ ಪ್ಯಾಕಿಂಗ್ ಎಲ್ಲ ತುಂಬಾ ಚೆನ್ನಾಗ್ ಮಾಡ್ತಾರೆ. ಇದು ಆಮೇಲೆ ಜೋಡಿಸ್ಕೊಂತೀನಿ. ನೆಕ್ಸ್ಟ್ ನಾನ್ ತಗೊಂಡ್ಬಂದಿದ್ದು ಏನಪ್ಪಾ ಅಂತ ಅಂದ್ರೆ ಇದು ವಾಶ್ರೂಮ್ಗೆ. ಇದು ಡ್ರೈ ವಾಟರ್ ಸೆಟ್. ಅದು ಟ್ಯಾಪ್ ಕೆಳಗಡೆ ಒಂದೇ ಒಂದ್ ಬರುತ್ತೆ. ನಾವ್ ಮೊದ್ಲು ಹಾಟ್ ವಾಟರ್ ಕೋಲ್ಡ್ ವಾಟರ್ ಅಂತ ಬಿಟ್ಕೊಂತಾ ಇದ್ವಿ. ಇವಾಗ ಏನಿಲ್ಲ, ಇದು ಒಂದೇ ಟ್ಯಾಬ್ ಅಲ್ಲಿ ಮೂರು ನೀರು ಸಹ ಬರುತ್ತೆ. ಓಕೆ, ತುಂಬಾ ಕ್ವಾಲಿಟಿ ಆಗಿದೆ, ಚೆನ್ನಾಗಿದೆ. ಇದು ತುಂಬಾ ವೇಟ್ ಇದೆ. ಇದು ಸಹ ಜಾಗ್ವಾರ್ ಕಂಪ್ನಿ ಇದೆ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಶವರ್. ಶವರು ಕೆಳಗಡೆ ಮನೆ ಶವರ್ ತುಂಬಾ ದೊಡ್ಡದಿದೆ, ಆ ತರ ಹುಡುಕ್ದೆ ಬಟ್ ಸಿಗ್ಲಿಲ್ಲ. ಸೊ ಕಂಪ್ನಿ ಎಲ್ಲ ಚಿಕ್ಕ ಚಿಕ್ಕದಲ್ಲೇ ಇತ್ತು. ಇದು ಯಾವ ಕಂಪ್ನಿ? ಗ್ರಾವಿಟಿ. ನೆಕ್ಸ್ಟ್ ಇದು ಇವಾಗ ಇದು ಟ್ರೆಂಡ್ ಅಲ್ಲಿ ಇದೆ ಅಲ್ವಾ, ಅದಕ್ಕೋಸ್ಕರ ತಗೊಂಬಂದೆ. ಸಿಂಕು ನಾನು ತುಂಬಾ ದೊಡ್ಡ ತಗೊಂಬಂದಿದೀನಿ, ಯಾಕಂದ್ರೆ ಪಾತ್ರೆಗಳೆಲ್ಲ ಅಂದ್ರೆ ತುಂಬಿದ್ರು ಸಹ ತರ ಹಾಕೊಡಕ್ ಕಾಣಿಸ್ಬಾರ್ದು ಅಂತ ಹೇಳ್ಬಿಟ್ಟು ಇದನ್ ಅಂದ್ರೆ ದೊಡ್ಡ ಸಿಂಕ್ ತಗೊಂಬಂದಿದೀನಿ. ಅದ್ರ ಜೊತೆಗೆ ಇದನ್ ತಗೊಂಬಂದಿದೀನಿ ನೋಡಿ. ಇದು ಸಹ ಗೇಜ್ ತುಂಬಾ ಚೆನ್ನಾಗಿದೆ. ಅದಕ್ ಬೇಕಾಗಿರೋ ಸೆಟ್ ಸಹ ಕೊಟ್ಟಿದ್ದಾರೆ. ಇವೆಲ್ಲ ಕ್ಲೀನ್ ಆಗಿ ಪ್ಯಾಕ್ ಮಾಡಿ ಕೊಡ್ತಾರೆ, ಯಾವ್ದು ಸಹ ಲೂಸ್ ಕೊಡೋದಿಲ್ಲ. ಚೆನ್ನಾಗ್ ಪ್ಯಾಕಿಂಗ್ ಮಾಡಿರ್ತಾರೆ. ಮತ್ತೆ ಅಲ್ಲಿಂದ ಟ್ರಾನ್ಸ್ಪೋರ್ಟ್ ಸಹ ತುಂಬಾ ನೀಟಾಗಿ ನಡೆದಿರುತ್ತೆ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ನೀರ್ ಹೋಗೋದಕ್ಕೆ ಇದು ಏನಂತಾರೆ ಇದನ್ನ ಗೊತ್ತಿಲ್ಲ, ಸಾರಿ. ಇದು ಸಹ ವೇಟ್ ತುಂಬಾ ಚೆನ್ನಾಗಿದೆ, ಲುಕ್ಕು ಸಹ ಚೆನ್ನಾಗಿದೆ. ಇದು ನೋಡೋದಕ್ಕೆ ಕ್ವಾಲಿಟಿ ಆಗಿದೆ ಮಾತ್ರ ವಸ್ತುಗಳೆಲ್ಲವೂ ಸಹ. ನಾನು ಕೊಟ್ಟಿರೋ ಅಮೌಂಟ್ಗೆ ತುಂಬಾ ವರ್ತ್ ಅನ್ನಿಸ್ತಾ ಇದೆ, ತುಂಬಾ ವರ್ತ್ ಅನ್ನಿಸ್ತಾ ಇದೆ. ಅಷ್ಟು ವೆಯ್ಟ್ ಇದೆ, ಪ್ರತಿಯೊಂದು ವಸ್ತು ಸಹ ತುಂಬಾ ಕ್ವಾಲಿಟಿ ಆಗಿದಾವೆ, ಸ್ಟ್ಯಾಂಡರ್ಡ್ ಆಗಿದಾವೆ. ನೋಡಿ, ನೀವೇ ನೋಡ್ತಿದ್ದೀರಾ, ಚೆನ್ನಾಗಿದೆ. ಒಂದು ಐಟಮ್ಗೆ ಸಂಬಂಧಪಟ್ಟಿರೋ ಹಾಗೆ ಪ್ರತಿಯೊಂದನ್ನು ಸಹ ಅದ್ರ ಜೊತೆನೆ ಪ್ಯಾಕ್ ಮಾಡಿ ಕಳ್ಸಿರ್ತಾರೆ. ಸೊ ನಾವ್ ಇಲ್ಲಿಗೆ ತಂದಾಗ ಎಲೆಕ್ಟ್ರಿಷಿಯನ್ಗೆ ಹೇಳಿದ್ರೆ ಅವರು ಸೆಟ್ ಮಾಡ್ಕೊಂಡು ಫಿಟ್ ಮಾಡ್ತಾರೆ. ಪ್ಲಂಬರ್ಗೂ ಎಲೆಕ್ಟ್ರಿಷಿಯನ್ಗೂ ನಾವ್ ಹೇಳ್ಬೇಕು, ಈ ತರ ವಸ್ತುಗಳನ್ನ ತಗೊಂಡ್ ಬಂದಿದೀವಿ, ಅದಕ್ಕೆ ಸಂಬಂಧಪಟ್ಟಂಗೆ ಇದಿದಾವೆ ಅಂತ ಹೇಳಿದ್ರೆ ಅವ್ರಿಗೊಂದ್ಸರಿ ತೋರ್ಸ್ಬೇಕು. ತೋರ್ಸಿದ್ರೆ ಅವ್ರು ಕೆಲ್ಸನ ಮಾಡ್ಕೊಂತಾರೆ. ಇಲ್ಲ ಅಂತ ಅಂದ್ರೆ ಅವ್ರ್ಗ ಮತ್ತೆ ಅವ್ರನ್ನ ತೋರಿಸ್ತಿದ್ರೆ ಅವ್ರು ಅಂಗಡಿಗೆ ಕರ್ಕೊಂಡೋಗಿ ನಮ್ಮನ್ನ ಅವ್ರಿಗೆ ಏನ್ ಬೇಕು ಅಂತ ಐಡಿಯಾ ಮೇಲೆ ತಗೊಂತಾರೆ, ಮತ್ತೆ ಲಾಸ್ ಆಗ್ಬಿಡುತ್ತೆ. ಅದಕ್ಕೆ ನಾವ್ ಏನ್ ತಗೊಂಡಿದ್ದು ಪ್ರತಿಯೊಂದು ವಸ್ತುವನ್ನು ಸಹ ಅವ್ರಿಗೆ ತೋರಿಸ್ಬೇಕು ನಾವು. ಅವಾಗ ಅವ್ರಿಗೂ ಒಂದ್ ಐಡಿಯಾ ಬರುತ್ತೆ. ಜಾಲ್ರ ಅಂತ ಕರೀತಾರೆ ಅನ್ಸುತ್ತೆ ಇದನ್ನ. ಸೊ ಅದಿದು. ನೆಕ್ಸ್ಟ್ ಎರಡು ಮಾಮೂಲು ಟ್ಯಾಬುಗಳನ್ನ ತಗೊಂಡೆ. ಫುಲ್ ಟೆರೆಸ್ ಮೇಲೆ ನಾನು ಪಾರ್ಟಿ ರೂಮ್ ಅಂತ ಅಥವಾ ಸ್ಟಡಿ ರೂಮ್ ಅಂತ ಒಂದ್ ಕಟ್ಟಿಸ್ಕೊಂಡಿದೀನಿ. ಸೊ ಅಲ್ಲಿಗ್ ಬೇಕಾಗಿತ್ತು ಎರಡು ಪೈಪ್ಸ್. ಸೊ ಆಕ್ಚುಲಿ ಅದ್ ನಂದಲ್ಲ ರೂಮ್, ನಮ್ಮ ಮನೇಲಿ ಇರೋರು ಕಟ್ಟಿಸ್ಕೊಂಡಿದ್ದಾರೆ. ಆದ್ರೂ ನಾನು ಅದ್ರಲ್ಲಿ ಹೆಚ್ಚಾಗಿರ್ತೀನಿ ಅಂತ ಅನ್ಸುತ್ತೆ ಮುಂದಿನ ದಿನಗಳಲ್ಲಿ. ಇದು ಸಹ ಜೊತೆ ಇದೆ, ಕ್ಲೀನಿಂಗ್ ಮಾಡ್ಕೊಳ್ಳೋದು ನೋಡಿ. ಅದಕ್ಕೂ ಸಂಬಂಧಪಟ್ಟಂತೆ ನಿಮ್ಗೆ ತೋರಿಸ್ತೀನಿ. ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ನಟ್ಟು ಸಹ ಹಾಕ್ ಕಳ್ಸಿದ್ದಾರೆ. ಇದ್ರಲ್ಲಿದಾವೆ ನಟ್ಟು ಸಹ. ಮೋಸ್ಟ್ ಇಂಪಾರ್ಟೆಂಟ್, ಬಾತ್ರೂಮ್ ಹಿಂದ್ಗಡೆ ಒಂದು ನನ್ಗೊಂದು ರಾಡ್ ಬೇಕಾಗಿತ್ತು ಡೋರ್ ಹಿಂದ್ಗಡೆ. ಸೊ ಬಟ್ಟೆಗಳು ಹಾಕೊಳೋದಕ್ಕೆ ವಾಶ್ರೂಮ್ ಅಲ್ಲಿ ಇದನ್ನ ಮರಿಲೇಬೇಡಿ, ತುಂಬಾ ಉಪಯುಕ್ತ ಇದು. ಇದನ್ನ ತಂದಿದ್ದೀನಿ. ಇದು ಹ್ಯಾಂಡ್ ಟವಲ್ ಹಾಕೋದು ಎರಡು ತಗೊಂಡ್ಬಂದಿದ್ದೀನಿ, ಕಿಚನ್ಗೊಂದು ಮತ್ತೆ ವಾಶ್ರೂಮ್ಗೊಂದು ಎರಡು ತಗೊಂಡ್ಬಂದಿದ್ದೀನಿ. ಸೊ ಇದು ಸಹ ಗೇಜ್ ಚೆನ್ನಾಗಿದೆ. ಇದು ನಂಗೆ ಅರೌಂಡ್ 250 ಬಿದ್ದಂಗಾಯ್ತು, ಬಟ್ ನೈಸ್, ಚೆನ್ನಾಗಿದೆ.
ಮಾಡಿ ಪ್ಲಾನ್ ಮಾಡಿ ಎಲ್ಲಿ ಕಡಿಮೆ ರೇಟ್ ಅನ್ಸುತ್ತೋ ಅಲ್ಲಿ ನಾವು ತಗೊಳೋದು ಬೆಸ್ಟ್ ಅಂತ ಅನ್ಸುತ್ತೆ. ಸ್ವಲ್ಪ ರಿಸ್ಕ್ ಆಗಬಹುದು, ಬಟ್ ನಮ್ಗೆ ತುಂಬಾ ದುಡ್ಡು ನಮ್ಗೆ ಉಳಿತಾಯ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಸೊ ನಮಗೂ ಅನುಭವ ಆದಂತೆ ಕೆಲವೊಂದು ವಿಚಾರಗಳು ಅರ್ಥ ಆಗ್ತಾ ಹೋಗ್ತವೆ. ಹಾಗಾಗಿ ಸ್ವಲ್ಪ ಯೋಚನೆ ಮಾಡಿ, ನಮಗ್ ಒಂದಿನ ರಿಸ್ಕ್ ಆಗೋದಕ್ಕೆ ನಾವು ಕಷ್ಟಪಟ್ಟಿರೋಣ ವೃಥ ಆಗ್ಬಾರ್ದಲ್ವಾ, ಆ ಜಾಗರೂಕತೆ ನಮ್ಮಲ್ಲಿರ್ಬೇಕು. ಇದು ಸಹ ಅದೇ ಸೇಮ್, ಕಿಚನ್ ಒಂದು ವಾಶ್ರೂಮ್ ಒಂದು. ನೆಕ್ಸ್ಟ್ ಸಿಂಕ್ ಹಾಕೋ ಪೈಪ್ಸ್, ಇದು ಅಷ್ಟೇ ವಾಶ್ರೂಮ್ ಮತ್ತೆ ಸಿಂಕ್ ಹಾಕೋ ಪೈಪು ನಟ್ಟು ಎಲ್ಲ ಹಾಕೊಟ್ಟಿದ್ದಾರೆ ನೋಡಿ. ಮತ್ತೆ ಇಲ್ಲಿ ಸ್ವಲ್ಪ ಟ್ಯಾಬ್ ನೋಡಿ ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ. ಇದೆಲ್ಲ ಜಾಗ್ವಾರ್ ಕಂಪ್ನಿ ಇದೆ ನೋಡಿ, ಎಷ್ಟು ಗೇಜ್ ಇದೆ ಗೊತ್ತಾ, ಈ ಕಂಪ್ನಿ ಚೆನ್ನಾಗಿದೆ. ಮತ್ತೆ ನೀವು ಚಿಕ್ಕಪೇಟೆ ಅಲ್ಲಿ ತಗೊಂಡ್ರೆ ತುಂಬಾ ಅಮೌಂಟ್, ಒಂದು ಮಿನಿಮಮ್ 30,000 ರೂಪಾಯಿನ ವಸ್ತು ಮಾಮೂಲು ಹೆಚ್ಚು ಕಡಿಮೆ 30,000 ಶಾಪಿಂಗ್ ಅಂದ್ರೆ ಅಲ್ಲೊಂದು 8,000ನಾದ್ರೂ ಉಳಿಸ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಸಿಂಕ್ಗೆ ಮತ್ತೆ ಇದು, ಅದೇ ಇದು ಸಿಂಕ್, ಇದು ಸಹ ಜಾಲರಲ್ಲಿ ಇದು. ಮತ್ತೆ ಇದಂತೂ ವೆಯ್ಟ್ ಎಷ್ಟು ವೆಯ್ಟ್ ಇದೆ ಗೊತ್ತಾ, ಚೆನ್ನಾಗಿದೆ ಇದು, ವೆಯ್ಟ್ ತುಂಬಾ ಚೆನ್ನಾಗಿದೆ. ಸೊ ಇದು ಸಹ ಟ್ಯಾಪ್ ಜಾಗ್ವಾರ್ದೆ. ನನ್ ಮೇನ್ ಡೋರ್ ಚೆನ್ನಾಗಿರ್ಬೇಕು ಅಂತ ನಾನು 3 ವಸ್ತುಗಳನ್ನ ತಗೊಂಡಿದ್ದೀನಿ. ಅದರಲ್ಲಿ ವಸ್ತು ಸೊ ನಾನಿನ್ನೂ ಓಪನ್ ಮಾಡಿಲ್ಲ, ನಿಮ್ ಮುಂದೆನೆ ಓಪನ್ ಮಾಡ್ತೀನಿ ನೋಡಿ ಹೇಗಿದೆ. ಹತ್ರ ಇಟ್ಕೊಂಡಿಲ್ಲ, ಸಾರಿ. ಹ್ಯಾಂಡಲ್ ಡೋರ್ಗೆ ಇದು ಹಿತ್ತಾಳೆದು. ಇದು ನನ್ಗೆ ಎಷ್ಟು 1800 ರುಪೀಸ್ ಏನೋ ಆಯ್ತು ನೋಡಿ, ಎಷ್ಟು ಭದ್ರವಾಗಿದೆ. ಮತ್ತೆ ಇವಾಗೆಲ್ಲ ಟ್ರೆಂಡ್ ನಡೀತಾ ಇದೆ ಹಿತ್ತಾಳೆದು. ಸೊ ಅದಕ್ಕಂತ ಇದನ್ನ ತಗೊಂಡೆ ಡೋರ್ಗೆ. ಇದು ಸಹ ಡೋರ್ಗೆ ತಗೊಂಡಿದ್ದು. ಇದು ಸಹ ಹಿತ್ತಾಳೆದು ನೋಡಿ. ಇದು 1200 ರುಪೀಸ್ ಬಿತ್ತು ನನ್ಗೆ. ತುಂಬಾ ಭದ್ರವಾಗಿದೆ. ಮೇನ್ ಡೋರ್ಗೆ ಸೆಂಟ್ರಲ್ಲಿ ಹಾಕಿದ್ರೆ ಹುಕ್ಕು ಇದು ತುಂಬಾ ಚೆನ್ನಾಗಿರುತ್ತೆ, ಓಪನ್ ಮಾಡೋದಕ್ಕೂ ಅದಕ್ಕೂ ತುಂಬಾ ಲುಕ್ಕು ಸಹ ಹೊರಗಡೆಯಿಂದ ಚೆನ್ನಾಗ್ ಕಾಣಿಸುತ್ತೆ. ಮತ್ತೆ ಏನಾದ್ರೂ ಇದು ಹಿತ್ತಾಳೆ ಇರೋದ್ರಿಂದ ಏನೋ ಅಂತಾರೆ, ಬೇಗ ಕೆಟ್ಟ ದೃಷ್ಟಿ ಮನೆಗ್ ತಾಗೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಇದಿರ್ಲಿ ಅಂತ ಇದು ತಗೊಂಡೆ. ಮತ್ತೆ
ಕಂಚಿನ ಮನೆ ಕಾಣು ಕಂಚಿನ ಕದಕ, ಮಿಂಚಾಡವೆರಡು ಗಿಳಿ ಕಾಣೋ ಬಳೆಗಾರ, ಅಲ್ಲಿ ಹುದೇ ನನ್ನ
ವಾಶ್ ಬೇಷನ್ ನಾನ್ ಹಾಕ್ಸೋದ್ ಹಾಕಿಸ್ತೀನಿ, ದೊಡ್ಡದೇ ಇರ್ಲಿ ಅಂತ. ಇದು ಸದ್ಯ ನನ್ಗೆ ಎತ್ತಾಕ್ ಬರ್ತಾ ಇಲ್ಲ ಗಾಯ್ಸ್. ನೋಡಿ, ಅದಕ್ಕೆ ಸಂಬಂಧಪಟ್ಟಂಗೆ ಜಾಲರ, ಪೈಪು, ಟ್ಯಾಬ್ ಅದ್ರಲ್ಲಿ ಇದೆ, ಆಲ್ರೆಡಿ ತೋರಿಸಿದೀನಿ. ಬೇರೆ ನಾನು ಆಕ್ಚುಲಿ ನಮ್ಮ ಮನೇಲಿ 2 ಕಿಚನ್ ನಾನ್ ಮಾಡ್ಸಿರೋದು. ಕೆಳಗಡೆನೂ ಕಿಚನ್ ಮಾಡ್ಸಿದೀನಿ, ಮತ್ತೆ ಮೇಲೆ ಮನೆಗೂ ಕಿಚನ್ ಮಾಡ್ಸಿದೀನಿ. ಯಾಕಂದ್ರೆ ಎಲ್ಲಾದ್ರೂ ಮಾಡ್ಕೊಂಡ್ ತಿನ್ನಕ್ಕೆ ಇರ್ಲಿ ಅಂತ. ನಾಳೆ ಏನೋ ಸಮಯ ಸಂದರ್ಭ ಬಂದಾಗ ಏನೋ ಜಗಳ ಆಡ್ದಾಗ ನಮ್ಮ ಅಡ್ಗೆ ನಾವ್ ಮಾಡ್ಕೊಂತೀವಿ ಅನ್ನೋರು ಜಾಸ್ತಿ ಜನ ಇದಾರೆ. ಹಾಗಾಗಿ ಅವ್ರ ಅಡ್ಗೆ ಅವ್ರು ಮಾಡ್ಕೊಂಡ್ಲಿ ಅಂತ ಹೇಳಿ 2 ಕಿಚನ್ ಮಾಡ್ಸಿದೀನಿ. ಒಂದು ಓಪನ್ ಕಿಚನ್ ಮತ್ತೆ ಒಂದು ಮಾಮೂಲ್ ಕಿಚನ್. ಸೊ ಇದು ಮೇಲೆ ಕಿಚನ್ಗೆ ಸಿಂಕು ನೋಡಿ ಎಷ್ಟು ದೊಡ್ಡದಿದೆ. ಇದು ಆಕ್ಚುಲಿ ನಂಗೆ ಕಡಿಮೆ ರೇಟ್ ಅಲ್ಲಿ ಸಿಕ್ತು ರೀ, ಜಸ್ಟ್ 3000 ರೂಪಾಯಿ ಅಷ್ಟೇನೆ. ನೋಡಿ ಎಷ್ಟು ದೊಡ್ಡದಿದೆ. ಸೊ ಓಪನ್ ಮಾಡಕ್ ಆಗ್ತಾ ಇಲ್ಲ. ಸೊ ತುಂಬಾ ವೇಟ್ ಇದೆ, ಹಾಗಾಗಿ ಸೆರಾಮಿಕ್ ಅಲ್ಲಿ ಇದು. ಸೆರಾಮಿಕ್ ಅಲ್ಲಿ ತುಂಬಾ ವೇಟ್ ಇದೆ ಗಾಯ್ಸ್ ಇದು ನೋಡಿ. ಇದು ನಂಗೆ 3000 ರೂಪಾಯಿ ಎಲ್ಲ ಸಿಕ್ಬಿಡ್ತು. ನಾನು ಓಪನ್ ಮಾಡ್ತಾ ಇದ್ದೀನಿ. ಇದು ನನಗೆ 5000 ರುಪೀಸ್ ಅಮೌಂಟ್ ಆಯ್ತು. ಸೊ ಈ ಬಾತ್ರೂಮ್ ಪಿಟ್ಟು ನೋಡೋಣ ಯಾವ ತರ ಇದೆ ಅಂತ. ಎಲ್ಲರೂ ಕಾರ್ ಓಪನ್ ಮಾಡಿದ್ರೆ ಬಾತ್ರೂಮ್ ಪಿಟ್ ಓಪನ್ ಮಾಡ್ತಾ ಇದೀನಿ. ಇದು ಸೊ ಇದು ನೋಡಿ ಫ್ರೆಶ್ ಮಾಡೋದು. ಇದು ಎರಡು ಬಂದಿದೆ, ಎರಡು ಅಟ್ಯಾಚ್ ಆಗಿ ಬಂದಿದೆ. ಮೊದ್ಲು ನಾವು ಬಾಕ್ಸ್ ಒಂದು ಇದೊಂದು ಕೂರಿಸ್ತಾ ಇದ್ವಿ, ಇವಾಗ ಏನಿಲ್ಲ ಅಟ್ಯಾಚ್ ಆಗಿ ಬಂದಿದೆ. ಸೊ ಎಲ್ಲ ನೀಟ್ ಪ್ಯಾಕ್ ಮಾಡಿದ್ದಾರೆ. ಮತ್ತೆ ಇದಕ್ಕೆ ಸಂಬಂಧಪಟ್ಟಂಗೆ ವಸ್ತುಗಳು ಎಲ್ಲ ಕಳ್ಸಿದ್ದಾರೆ. ಸೇಮ್ ಈ ಟೈಪ್ ಅಲ್ಲೇ ಬರ್ತದೆ ನೋಡಿ, ವೆಸ್ಟರ್ನ್ ಲುಕ್ ಚೆನ್ನಾಗಿದೆ ಇದು. ಇದು ನಂಗೆ 650ಗೆಲ್ಲ ಕೊಟ್ಟಿದ್ದಾರೆ ಪಾಪ. ಅವ್ರನ್ನೊಂದ್ಸಾರಿ ಕೇಳ್ತೀನಿ, ಆಕ್ಚುಲಿ ಕಾಲ್ ಮಾಡಕ್ ಆಗ್ಲಿಲ್ಲ, ಬ್ಯುಸಿ ಇದೆ. ಇದು ನಂಗೆ 650ಗೆ ಸಿಕ್ತು. ಇಷ್ಟೇನಾ ಇದು ಕಾಸ್ಟ್ ಅಂತ ನಂಗೆ ಡೌಟ್ ಬರ್ತಾ ಇದೆ. ಸೊ ಅವ್ರೇನಾದ್ರು ಕೇಳಿದ್ರೆ ನೋಡ್ಬೇಕು. ಬಟ್ ಸಿಂಕ್ ದೊಡ್ಡದಾಗೆ ಇದೆ, ಚೆನ್ನಾಗಿದೆ. ಅದಕ್ಕೆ ಇದನ್ನ ಬೇರೆ ಕಡೆ ಸೆಟ್ ಮಾಡೋದು, ಇನ್ನೇನ್ ರಿಟರ್ನ್ ಮಾಡೋದು ಅಂತ ಹೇಳಿ ಇರ್ಲಿ ಅಂತ ಇರಿಸ್ಕೊಂಡೆ. ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.